ಚಳಿಗಾಲದಲ್ಲಿ ಆರೋಗ್ಯದ ಕಡೆಗೆ ಎಷ್ಟು ಗಮನ ಹರಿಸಿದ್ರೂ ಸಾಲದು. ಎಷ್ಟೇ ಜಾಗೃತಿ ವಹಿಸಿದ್ರೂ ಶೀತ, ಕೆಮ್ಮು, ನೆಗಡಿಯಂತಹ ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ಒಳಗಾಗುತ್ತಲೇ ಇರ್ತೇವೆ. ಹೀಗಾಗಿ ನಾವು ಸೇವಿಸುವ ಆಹಾರದ ಬಗ್ಗೆ ಎಚ್ಚರ ವಹಿಸೋದು ಕೂಡ ಮುಖ್ಯ. ಇನ್ನು ಚಳಿಗಾಲದಲ್ಲಿಯೂ ಕಬ್ಬಿನ ಹಾಲು ಕುಡಿಬಹುದಾ ಹಾಗೂ ಮಧುಮೇಹಿಗಳು ಕಬ್ಬಿನ ಜ್ಯೂಸನ್ನು ಸೇವಿಸಬಹುದಾ ಎಂಬುದರ ಕುರಿತು ಇಲ್ಲಿದೆ ಮಾಹಿತಿ.
ಚಳಿಗಾಲದಲ್ಲೂ ಕಬ್ಬಿನ ಹಾಲು ಕುಡಿಯಬಹುದೇ? ಮಧುಮೇಹಿಗಳು ಕಬ್ಬಿನ ಜ್ಯೂಸ್ ಸೇವಿಸಬಹುದೇ? ಚಳಿಗಾಲದಲ್ಲಿ ಆರೋಗ್ಯದ ಕಡೆಗೆ ಎಷ್ಟು ಗಮನ ಹರಿಸಿದ್ರೂ ಸಾಲದು. ಯಾಕಂದ್ರೆ ಅನಾರೋಗ್ಯಕ್ಕೆ ತುತ್ತಾಗುವ ಸಂಭವ ಈ ಹೊತ್ತಿನಲ್ಲಿ ಹೆಚ್ಚಾಗಿರುತ್ತೆ. ನೀವು ಎಷ್ಟೇ ಜಾಗ್ರತೆ ವಹಿಸಿದ್ರೂ ಶೀತ, ಕೆಮ್ಮು, ನೆಗಡಿಯಂತಹ ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ಒಳಗಾಗ್ತಲೇ ಇರ್ತೇವೆ. ಹೀಗಾಗಿ ನಾವು ಸೇವಿಸುವ ಆಹಾರದ ಬಗ್ಗೆ ಎಚ್ಚರ ವಹಿಸೋದು ಮುಖ್ಯ. ಇನ್ನು ಚಳಿಗಾಲದಲ್ಲಿ ಯಾವ ರೀತಿಯ ಹಣ್ಣು, ಜ್ಯೂಸ್ ಸೇವಿಸಬೇಕು ಅನ್ನೋದು ಕೂಡ ನಮ್ಮ ಗಮನದಲ್ಲಿರಬೇಕು. ಇಲ್ಲವಾದ್ರೆ ಇದು ಅನಾರೋಗ್ಯಕ್ಕೆ ತುತ್ತು ಮಾಡಬಹುದು. ಚಳಿಗಾಲದಲ್ಲಿ ಕಬ್ಬು ಅಥವಾ ಕಬ್ಬಿನ ಜ್ಯೂಸ್ ಸೇವನೆಗೆ ಯೋಗ್ಯವೇ ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಕಬ್ಬು ಎಲ್ಲಾ ಸಮಯದಲ್ಲೂ ಸೇವನೆಗೆ ಯೋಗ್ಯ ಅಂತ ತಿಳಿದಿರೋ ವಿಚಾರವಾಗಿದೆ. ಕಬ್ಬು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋದ್ರಿಂದ ಹಿಡಿದು ಜೀರ್ಣಕ್ರಿಯೆಗೆ ಸಹಾಯ ಮಾಡೋವರೆಗೂ ಆರೋಗ್ಯಕರ ಅಂಶಗಳನ್ನ ಹೊಂದಿದೆ. ಕಬ್ಬು ಹೈಡ್ರೇಷನ್ ಮತ್ತು ಎನರ್ಜಿಯ ಮೂಲವಾಗಿದೆ. ಇದು ನಿರ್ಜಲೀಕರಣವನ್ನ ಎದುರಿಸಲು ಪ್ರಯೋಜನಕಾರಿಯಾಗಿದೆ. ಆಯಾಸವಾದಾಗ ಅಥವಾ ಬಾಯಾರಿದಾಗ ಬೇರೆ ಪಾನೀಯಗಳಿಗಿಂತ ಕಬ್ಬಿನ ಜ್ಯೂಸ್ ಕುಡಿಯೋದು ಉತ್ತಮ. ಕಬ್ಬಿನಲ್ಲಿ ಫೈಬರ್ ಅಂಶವಿರೋದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಮತ್ತು ಸಾಮಾನ್ಯ ಜೀರ್ಣಕಾರಿ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತೆ. ಕಬ್ಬಿನ ನೈಸರ್ಗಿಕ ಸಕ್ಕರೆಗಳು ತ್ವರಿತ ಶಕ್ತಿಯ ವರ್ಧಕವನ್ನ ನೀಡ್ತವೆ. ಇದು ನೈಸರ್ಗಿಕ ಸಿಹಿಕಾರಕ್ಕೆ ಉತ್ತಮ ಆಯ್ಕೆಯಾಗಿದೆ. ಸಕ್ಕರೆ ಬಳಸದೆ ಕಬ್ಬಿನ ಜ್ಯೂಸ್ ಸೇವನೆ ಮತ್ತಷ್ಟು ಉತ್ತಮವಾಗಿರುತ್ತೆ. ಕಬ್ಬಿನಲ್ಲಿ ಪೊಟ್ಯಾಷಿಯಂನಂತಹ ಖನಿಜಗಳಿವೆ. ಇದು ಎಲೆಕ್ಟ್ರೋಲೈಟ್ ಸಮತೋಲನವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಕಬ್ಬು ಉತ್ಕರ್ಷಣ ನಿರೋಧಕಗಳನ್ನ ಹೊಂದಿದ್ದು ಇದು ಆಕ್ಸಿಡೇಟಿವ್ ಒತ್ತಡವನ್ನು ಎದುರಿಸಲು ಸಹಾಯ ಮಾಡುತ್ತೆ. ಇನ್ನು ಇದರಲ್ಲಿ ರೋಗ ನಿರೋಧಕ ಶಕ್ತಿಯು ಇರೋದ್ರಿಂದ ಕಬ್ಬಿಣ, ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಹಾಗೆ ಎಲೆಕ್ಟ್ರೋಲೈಟ್ಸ್ಗಳಲ್ಲಿ ಕಬ್ಬು ಸಮೃದ್ಧವಾಗಿದೆ. ಹಾಗಾಗಿಯೇ ಇದು ನಿರ್ಜಲೀಕರಣಕ್ಕೆ ಅತ್ಯುತ್ತಮ. ಕಬ್ಬಿನ ಹಾಲು ಚಳಿಗಾಲದಲ್ಲಿ ಉಂಟಾಗುವ ಶೀತ ಮತ್ತು ಇತರ ಸೋಂಕುಗಳ ವಿರುದ್ಧವೂ ಹೋರಾಡುತ್ತೆ. ದೇಹದ ಪ್ರೋಟೀನ್ ಮಟ್ಟವನ್ನು ಹೆಚ್ಚಿಸಿ ಜ್ವರವನ್ನು ಬಾರದಂತೆ ಕಾಪಾಡುತ್ತೆ. ಹಾಗಿದ್ರೆ ಮಧುಮೇಹಿಗಳು ಇದನ್ನು ಸೇವಿಸಬಹುದೇ? ನೈಸರ್ಗಿಕ ಸಕ್ಕರೆ ಅಂಶ ಇರೋ ಕಾರಣ ಮಧುಮೇಹಿಗಳು ಕಬ್ಬನ್ನ ಮಿತವಾಗಿ ಸೇವಿಸಬಹುದು. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಮೇಲ್ವಿಚಾರಣೆ ಮಾಡುವುದು ಸೂಕ್ತ. ಆದರೆ ಇದು ನೈಸರ್ಗಿಕ ಸಕ್ಕರೆ ಅಂಶ ಹೊಂದಿರೋದ್ರಿಂದ ಮಧುಮೇಹಿಗಳು ಸಹ ನಿಯಮಿತವಾಗಿ ಸೇವಿಸಬಹುದು. ಹೆಚ್ಚಾಗಿ ಮಧುಮೇಹಿಗಳು ಸಕ್ಕರೆ ಸೇವನೆ ಬಗ್ಗೆ ಗಮನ ಹರಿಸ್ತಿದ್ರೆ ಕಬ್ಬಿನ ಜ್ಯೂಸ್ ಸೇವನೆಗೂ ಮುನ್ನ ದೇಹದಲ್ಲಿರುವ ಸಕ್ಕರೆ ಮಟ್ಟದ ಮೇಲ್ವಿಚಾರಣೆ ಬಗ್ಗೆ ಗಮನ ಹರಿಸಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.